Hi friends, welcome to my channel. First time ನನ್ನ ಚಾನಲ್ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನನಗಂತೂ ಸ್ವಲ್ಪ ತುಂಬಾ ಬ್ಲೌಸ್ ಸ್ಟಿಚ್ ಮಾಡೋದಿರೋದ್ರಿಂದ ವೀಡಿಯೋ ಹಾಕೋಕ್ಕಾಗಿಲ್ಲ 3 ದಿನದಿಂದ. ನನ್ನ ವೀಡಿಯೋನ ಯಾರ್ಯಾರು ಮಿಸ್ ಮಾಡ್ಕೋತಾ ಇದ್ರಿ ಅಂತ ಕಮೆಂಟ್ ಮಾಡಿ, ನನಗೂ ಖುಷಿಯಾಗುತ್ತೆ. ಮತ್ತು ಇವತ್ತು ಒಬ್ಬರು ವ್ಯೂವರ್ಸ್ ಕೇಳಿದರು, ಒಂದು ಫೋನ್, ಆ್ಯಂಡ್ರಾಯ್ಡ್ ಫೋನ್ ಇಟ್ಕೊಂಡು ಹೋಗೋ ಥರ ನನಗೆ ಒಂದು ಪೌಚ್ ಹೊಲ್ದು ತೋರಿಸಿ ಅಕ್ಕ ಅಂತ. ಅವ್ರಿಗೋಸ್ಕರ ಈ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಬೇಡಿ. ನೀವು ಸ್ಕಿಪ್ ಮಾಡಿದ್ರೆ ಅರ್ಥನೇ ಆಗಲ್ಲ. ಕೆಲವೊಬ್ಬರು ಮೆಜರ್ಮೆಂಟ್ ತೋರಿಸಿಲ್ಲ ತೋರಿಸಿಲ್ಲ ಅಂತ ಕೇಳ್ತಾನೆ ಇರ್ತೀರ. ಆಲ್ರೆಡಿ ನಾನು ಸ್ಟಿಚಿಂಗ್ ಮಾಡಬೇಕಾದ್ರೆ ಮೆಜರ್ಮೆಂಟ್ನ ಒಂದು ಸಲ ಅಲ್ಲ ಎರಡು ಸಲ ಹೇಳಿ ಹೇಳಿನೇ ಸ್ಟಿಚಿಂಗ್ ಮಾಡಿರ್ತೀನಿ. ಆದರೆ ಸ್ಕಿಪ್ ಮಾಡಿರೋದ್ರಿಂದ, ವೀಡಿಯೋನು ಸ್ಕಿಪ್ ಮಾಡಿ ನೋಡಿರೋದ್ರಿಂದ ನಿಮಗೆ ಮೆಜರ್ಮೆಂಟ್ ಗೊತ್ತಾಗ್ತಾಯಿಲ್ಲ. ಒಂದು ಸಲ ಫುಲ್ಲು ವೀಡಿಯೋ ನೋಡಿ, ನಾನು ಫುಲ್ಲು ಡೀಟೇಲಾಗೇ ಹಾಕಿದ್ದೀನಿ ಮೆಜರ್ಮೆಂಟ್ ಎಷ್ಟೆಷ್ಟು ಅಂತ. ಹಾಗಾಗಿ ತುಂಬ ಸಲ ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದೀರಾ ಮೆಜರ್ಮೆಂಟ್ ಸರಿಯಾಗಿ ಹಾಕಿ ಅಂತ. ನಾನು ಆಲ್ರೆಡಿ ಹಾಕಿದ್ದೀನಿ. ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಮೆಜರ್ಮೆಂಟ್ ಎಷ್ಟೆಷ್ಟು ಅಂತ, ಓಕೆನಾ? ಹಾಗಾಗಿ ಅವ್ರಿಗೋಸ್ಕರ ಈ ವಿಡಿಯೋ ಸಿಸ್ಟರ್, ನಿಮಗೋಸ್ಕರ ವಿಡಿಯೋ ಸಿಸ್ಟರ್. ನೋಡಿ, ಪೌಚು ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಮೊಬೈಲ್ ಇಟ್ಕೊಂಡು ಒಂದು ಲಿಪ್ಟಿಕ್ಕು ಇಲ್ಲ ಕರ್ಚೀಫ್ಸು ಇಲ್ಲ ಒಂದು ಇಯರ್ ಪಾಡ್ಸು ಆ ಥರ ಏನಾದರೂ ಒಂದು ಪವರ್ ಬ್ಯಾಂಕು ಆ ಥರ ಏನಾದರೂ ಇಟ್ಕೊಂಡು ಹೋಗೋಕ್ಕೆ ತುಂಬಾ ಬ್ಯೂಟಿಫುಲ್ಲಾಗಿದೆ ನೋಡಿ. ತುಂಬಾ ಕ್ಯೂಟಾಗಿ ಬಂದಿದೆ ಪರ್ಸ್ ಅಂತೂ. ನೋಡಿ, ನೋಡ್ತಾ ಇದ್ರೇ ಒಂಥರ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾಯಿದೆ. ಎಲ್ಲರೂ ಕೈಯಲ್ಲಿ ಇಟ್ಕೊಳ್ಳೋಕೆ ಬೇಜಾರು ಅಂದಾಗ ಈ ಥರ ತಗ್ಲಾಕೊಂಡು ಹೋದರೆ ನೀಟಾಗಿ ಇಟ್ಕೋಬೋದು. ನಾನು ಹೇಳ್ದಂಗೆ ಒಂದು ಫೋನು, ಕರ್ಚೀಫು ಇಲ್ಲ ಇನ್ನೇನಾದರೂ ಲಿಪ್ಟಿಕ್ಕು, ಮೇಕಪ್ ಐಟಮ್ಸ್ ಸಣ್ಣ ಪುಟ್ಟದ್ದು ಅದೆಲ್ಲನೂ ಇಟ್ಕೊಂಡು ಹೋಗೋಕ್ಕೆ ತುಂಬಾ ಬ್ಯೂಟಿಫುಲ್ಲಾಗಿದೆ ನೋಡಿ. ಹಾಗಾಗಿ ಈ ವಿಡಿಯೋ ನೋಡಿ ನೀವೊಂದು ಕಮೆಂಟ್ ಮಾಡಿದ್ರೆ ನಮಗಿನ್ನೂ ಒಂಥರ ಎಂಕರೇಜ್ ಆಗುತ್ತೆ, ನನಗೂ ವೀಡಿಯೋಗಳು ಹಾಕಬೇಕು ಅಂತ. ಹಾಗಾಗಿ ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ. ಆಮೇಲೆ ಮೆಜರ್ಮೆಂಟ್ ನಾನು ಕರೆಕ್ಟಾಗಿ ಹೇಳಿರ್ತೀನಿ, ಒಂದು ಸಲ ವೀಡಿಯೋನ ನಿಧಾನಕ್ಕೆ ಸ್ಕಿಪ್ ಮಾಡ್ದೇನೆ ನೋಡಿ ಫ್ರೆಂಡ್ಸ್. ಇಲ್ಲ ಒಂದು ಸಲ ಇಲ್ದಾರೆ ಎರಡು ಸಲ ನೋಡಿ, ಆದರೆ ಸ್ಕಿಪ್ ಮಾಡಬೇಡಿ. ನೀವು ಸ್ಕಿಪ್ ಮಾಡೋದ್ರಿಂದ ನಾನು ಮೆಜರ್ಮೆಂಟ್ ಹೇಳಿರೋದು ನಿಮಗೆ ಸ್ಕಿಪ್ ಆಗಿಬಿಟ್ಟಿರುತ್ತೆ. ಹಂಗಾಗಿ ನೀವು ಕಮೆಂಟ್ ಹಾಕ್ತಾನೆ ಇದ್ದೀರಾ, ನೋಡಿದ್ದೀನಿ ನಾನು. ಹಂಗಾಗಿ ನಾನು ಯಾವುದೇ ವೀಡಿಯೋದಲ್ಲಾದರೂ ಮೆಜರ್ಮೆಂಟ್ನ ಒಂದು ಸಲ ಇಲ್ಲ ಎರಡು ಸಲ ಹೇಳಿದ್ದೀನಿ, ಓಕೆನಾ? ಎಷ್ಟೆಷ್ಟು ತೊಗೋಬೇಕು, ಎಷ್ಟೆಷ್ಟು ಮೆಜರ್ಮೆಂಟ್ ತೊಗೋಬೇಕು ಅಂತ, ಓಕೆನಾ? ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ವೀಡಿಯೋ ಲೆಂತಿ ಆಗುತ್ತೆ ಅಂದ್ಬಿಟ್ಟು ನಾನು ಎಷ್ಟಾಗುತ್ತೋ ಅಷ್ಟು ಕಟ್ ಮಾಡ್ತಾನೆ ಇದ್ದೀನಿ ನೋಡಿ. ಈ ಥರ ಮೊಬೈಲ್ ಇಟ್ಕೊಂಡು ಹೋಗೋದಕ್ಕಂತೂ ಕರೆಕ್ಟಾಗಿದೆ. ಅವ್ರು ಮೊಬೈಲ್ ಇಟ್ಕೊಂಡು ಹೋಗೋದಕ್ಕೆ ಅಂತ ಹೇಳಿದ್ದಕ್ಕೆ ನಾನು ಅದೇ ಮೆಜರ್ಮೆಂಟಲ್ಲಿ ಮಾಡಿರುವಂಥದ್ದು. ನಾನು ಹೇಳ್ದಂಗೆ ಒಂದು ಚೂರು ಪೌಡ್ರು, ಲಿಪ್ಟಿಕ್ಕು, ಆ ಥರ ಒಂದು ಕರ್ಚೀಫ್ಸು, ಒಂದು ಇಯರ್ ಪಾಡ್ಸು, ಒಂದು ಪವರ್ ಬ್ಯಾಂಕು ಆ ಥರ ಇಟ್ಕೊಂಡು ಹೋಗೋದಕ್ಕಂತೂ ಆರಾಮಾಗಿ ಇಟ್ಕೊಂಡು ಹೋಗ್ಬೋದು, ಓಕೆನಾ? ಒಂಚೂರು ಚಿಲ್ಲರೆ ಕಾಸು ಅದು ಇದೆಲ್ಲನೂ. ಇದನ್ನು ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅಂತ ನೋಡೋಣ ಬನ್ನಿ. ಮತ್ತು ನಾನು ಹೇಳ್ದಂಗೆ ಬಿಸ್ನೆಸ್ ಬಗ್ಗೆ ಹೇಳ್ತಾನೆ ಇದ್ದೀರಾ, ಅದು ನನಗಂತೂ ತೋರಿಸ್ಬೇಕಂತ ತುಂಬಾ ಆಸೆ ಇದೆ. ಇಲ್ಲಿ ಬೆಂಗಳೂರಲ್ಲಾದರೆ ಸಂಡೇ ಬಜಾರಲ್ಲಿ ಈ ಥರದ್ದೆಲ್ಲ ಐಟಮ್ ಚೆನ್ನಾಗಿ ಸೇಲ್ ಮಾಡ್ಬೋದು ನೋಡಿ. ಅಲ್ಲೇನೂ ಇಲ್ಲ, ಒಂದು 2 ಅವರ್ 3 ಅವರು, ಅದು ಭಾನುವಾರ ಅಷ್ಟೇ ಅದು. ನೀವು ಸಂಜೆ ಒಂದು 3-4 ಗಂಟೆ ಹಂಗೆ ಹೋದ್ರೂ ಒಂದು 6 ಗಂಟೆ ಅಷ್ಟರಲ್ಲಿ ಸುಮಾರು ವ್ಯಾಪಾರ ಮಾಡ್ಕೊಂಬರ್ಬೋದು. ಜನ ತುಂಬ ಓಡಾಡ್ತಿರ್ತಾರೆ ಅಲ್ಲಿ. ಹಾಗಾಗಿ ನೀವು ಆರಾಮಾಗಿ ಅಲ್ಲಿ ಸೇಲ್ ಮಾಡ್ಬೋದು, ಓಕೆನಾ? ಇಲ್ಲ ನಮ್ಗೆ ಹತ್ರವಾಗಿರುವಂಥದ್ದು ಇಲ್ಲಿ ರಾಘವೇಂದ್ರ ಸ್ವಾಮಿ ಮಠ ಇದೆ, ಜನಪ್ರಿಯ ಅಪಾರ್ಟ್ಮೆಂಟ್ ಅಂತ. ಅಲ್ಲಿ ಹೋದ್ರೂ ಗುರುವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ದಿನ ತುಂಬ ಜನ ಬರ್ತಾರೆ ಅಲ್ಲಿ. ಆಲ್ರೆಡಿ ತರಕಾರಿ, ಈ ಥರ ಕ್ಲಿಪ್ಸು, ರಿಬ್ಬನ್ಸು, ಏನೇನೋ ಎಲ್ಲ ಟಾಪ್ಸು ಎಲ್ಲ ಸೇಲ್ ಮಾಡಿಕೊಂಡು ಸೇಲ್ ಮಾಡ್ತಾಯಿರ್ತಾರೆ. ಹಾಗಾಗಿ ನೀವು ಯಾರಾದರೂ ಇಂಟ್ರೆಸ್ಟ್ ಇರೋರು ಬೇಕಂದರೆ ಅಲ್ಲಿ ಹೋಗಿ ಟ್ರೈ ಮಾಡ್ಬೋದು. ನಾನು ಆಲ್ರೆಡಿ ಅದು ವೀಡಿಯೋ ಮಾಡೋಣ ಅಂತ ನನಗೂ ಆಸೆ ಇದೆ. ಆದರೆ ನನಗೆ ಬ್ಲೌಸ್ಗಳು, ಸ್ಟಿಚಿಂಗು, ವರ್ಕು, ಮನೆ ಕೆಲಸ, ಹಾಗಾಗಿ ನನಗೆ ಅಂದರೆ ಈ ಥರ ಬ್ಯಾಗ್ನ ಒಂದು 50 ಬ್ಯಾಗಾದರೂ ನಾವು ರೆಡಿ ಮಾಡ್ಕೊಂಡು ಹೋಗಬೇಕು, ಸುಮ್ಮನೆ ಹೋಗೋಕ್ಕಾಗಲ್ವಲ್ಲ. ಹಾಗಾಗಿ ಆ ಬ್ಯಾಗ್ ರೆಡಿ ಮಾಡೋಕೆ ನಂಗೆ ಟೈಮ್ ಇಲ್ಲ. ಹಾಗಾಗಿ ರೆಡಿ ಮಾಡ್ಕೊಂಡು ಹೋಗಿ ಒಂದು ಸಲ ವೀಡಿಯೋ ಮಾಡಿ ಹಾಕ್ತೀನಿ. ಆದರೆ ಈಗ ಆಗಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ, ಓಕೆನಾ? ಸ್ವಲ್ಪ ನಿಧಾನ ಆಗುತ್ತೆ. ನಾನು ಬ್ಯಾಗ್ ರೆಡಿ ಮಾಡ್ಕೊಂಡು ಹೋಗಿ ಅಲ್ಲಿ ಸೇಲ್ ಮಾಡಬೇಕು. ಹಾಗಾಗಿ ನಾನು ಆಲ್ರೆಡಿ ಸಂಡೇ ಬಜಾರಲ್ಲಿ ಸ್ವಲ್ಪ ಟಾಪ್ಗಳೆಲ್ಲ ಸೇಲ್ ಮಾಡಿ ನನಗೆ ಎಕ್ಸ್ಪೀರಿಯೆನ್ಸ್ ಇದೆ. ಹಾಗಾಗಿ ಬೇಕು ಅಂದರೆ ಇದನ್ನು ತೊಗೊಂಡೋಗಿ ಸೇಲ್ ಮಾಡ್ಬೋದು. ಆದರೆ ನಾನು ಹೇಳ್ದಂಗೆ ಅದನ್ನು ಹೊಲಿಯೋಕ್ಕೆ ನಂಗೆ ಟೈಮ್ ಇಲ್ಲ. ಹಾಗಾಗಿ ನೀವು ಯಾರಾದರೂ ಮಾಡ್ತೀನಿ ಅಂದರೆ ಸಂಡೇ ಬಜಾರಲ್ಲಿ ಸೇಲ್ ಮಾಡ್ಬೋದು. ಅಂದರೆ ಅಲ್ಲೆಲ್ಲ ಅಂಗಡಿ ಹಾಕ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಅಲ್ಲಿ ಮುಸ್ಲಿಮ್ಸ್ ಜನ ಬಿಡಲ್ಲ. ಹಾಗಾಗಿ ನೀವು ಇಟ್ಕೊಂಡು ಕೈಯಲ್ಲಿ ಹಿಡ್ಕೊಂಡು ಓಡಾಡಿಕೊಂಡು ಬಿಸ್ನೆಸ್ ಮಾಡ್ಕೋಬೋದು, ಓಕೆನಾ? ಸಂಡೇ ಬಜಾರಲ್ಲಿ ಇಲ್ಲಂತೂ ಆರಾಮಾಗಿ ಸೇಲ್ ಮಾಡ್ಬೋದು. ರಾಘವೇಂದ್ರ ಸ್ವಾಮಿ ಮಠದಲ್ಲಿ, ಇಲ್ಲೆಲ್ಲಾದರೂ ಜಾತ್ರೆ, ಸಂತೆ, ಅಲ್ಲೆಲ್ಲಾದರೂ ಈ ಥರ ನೀವು ಆರಾಮಾಗಿ ಸೇಲ್ ಮಾಡ್ಬೋದು. ನೀವು ಅಂದರೆ ಓಡಾಡೋಕ್ಕೆ ನಾಚಿಕೆ ಪಟ್ಕೋತೀನಿ ಅನ್ನೋರು ಆಗಲ್ಲ. ನೀವು ಅಕ್ಕಪಕ್ಕದವ್ರಿಗೆ ಹೊಲ್ಕೊಟ್ಟು ನಿಮ್ಮ ಲಕ್ ಚೆನ್ನಾಗಿದ್ದರೆ ಅವರೇನಾದರೂ ಹೊಲ್ಕೊಡಿ ಇಲ್ಲ ಮಾಡಿ ಅಂದರೆ ನಿಮ್ಮ ಲಕ್ ಚೆನ್ನಾಗಿದ್ದರೆ ಅದರಲ್ಲಿ ಬಿಸ್ನೆಸ್ ಮಾಡ್ಕೋಬೋದು. ಇಲ್ಲ ಅಂದರೆ ನೀವು ಮನೆ ಹತ್ರನೇ ನಿಮ್ಮ ಜನಗಳು ಓಡಾಡ್ತಾರೆ ನಿಮ್ಮ ಮನೆ ಹತ್ರ ಅನ್ನೋದಾದರೆ ಒಂದು ಚಿಕ್ಕದು ಟೇಬಲು ಏನಾದರೂ ಇಟ್ಬಿಟ್ಟು ರೆಡಿ ಮಾಡಿ ಇಡ್ಬೋದು. ಅಯ್ಯೋ ಇಟ್ಬಿಟ್ಟು ನಾಚಿಕೆ ಪಟ್ಕೊಳಕ್ಕೆ ಹೋದರೆ ನೀವೇನು ಬಿಸ್ನೆಸ್ ಮಾಡೋಕ್ಕಾಗಲ್ಲ. ನಾಚಿಕೆ ಎಲ್ಲ ಬಿಟ್ಟು ಧೈರ್ಯವಾಗಿ ಮಾಡ್ತೀನಿ ಅಂತ ನಿಂತ್ಕೊಂಡ್ರೆ ಮಾಡ್ಬೋದು. ಇಲ್ಲ ಅವ್ರು ನೋಡ್ತಾರೆ ಇವ್ರು ನೋಡ್ತಾರೆ ಅಂದ್ಕೊಂಡು ಹೋದರೆ ನೀವೇನು ವ್ಯಾಪಾರ ಮಾಡೋಕ್ಕಾಗಲ್ಲ. ನಿಮಗೆ ನೀವು ಒಂದು ಬ್ಯೂಟಿಫುಲ್ಲಾಗಿರೋ ಪೌಚ್ನ ರೆಡಿ ಮಾಡ್ಕೋಬೋದು, ಓಕೆನಾ? ಇಲ್ಲ ನಿಮ್ಮ ಅಕ್ಕ ತಂಗಿರಿಗೆ, ನಿಮ್ಮ ರಿಲೇಷನ್ಗೆ ಹೊಲ್ಕೊಡಿ, ಅವ್ರಿಗೂ ಖುಷಿ ಆಗುತ್ತೆ. ನಾನು ಹೇಳ್ದಂಗೆ ಅವ್ರಿಗೆ ಇಷ್ಟ ಆಗಿ ನಿಮ್ಮ ಲಕ್ ಚೆನ್ನಾಗಿದ್ದು ಅವ್ರು ನಮಗೊಂದಷ್ಟು ಹೊಲ್ಕೊಡಿ ಅಂತ ಹೇಳೋ ಆರ್ಡ್ರ್ ಕೊಟ್ಟರು ಕೊಡ್ಬೋದು, ಓಕೆನಾ? ಈ ಥರ ಮಾಡ್ಬೋದು ಬಿಸ್ನೆಸ್ನ. ಯಾರೋ ಒಬ್ರು ಕಮೆಂಟ್ ಮಾಡಿದರು, ಸ್ಟಿಚಿಂಗ್ ಏನೋ ಮಾಡ್ತೀವಿ, ಸೇಲ್ ಹೆಂಗೆ ಮಾಡೋದು ಅಂತ. ನಾನು ಈ ಥರ ಹೇಳ್ದಾಗೆ ಮಾಡಿ. ಬೆಂಗಳೂರಲ್ಲಿ ಆದರೆ ಸಂಡೇ ಬಜಾರ್ಗೆ ಹೋದ್ರಂತೂ ಪಕ್ಕ ಸೇಲಾಗುತ್ತೆ. ಇಲ್ಲ ನಾನು ಹೇಳ್ದಂಗೆ ರಾಘವೇಂದ್ರ ಸ್ವಾಮಿ ಮಠ, ಇಲ್ಲ ಎಲ್ಲಾದರೂ ಮದುವೆ ಫಂಕ್ಷನ್ಗಳು, ಜಾತ್ರೆ, ಇಲ್ಲಿ ಇವಾಗ ಅಣ್ಣಮ್ಮನ ಕೂರಿಸಿರ್ತಾರೆ, ಅಲ್ಲಿ ಜಾತ್ರೆ ನಡೀತಾ ಇರುತ್ತೆ, ಆ ಥರ ಅಲ್ಲಿ ಹೋದರೆ ನೀವು ಜನ ಜಾಸ್ತಿ ಓಡಾಡತ್ತಾ ಹೋದರೆ ಒಬ್ಬರಲ್ಲ ಇಬ್ಬರು ತೊಗೊಂಡೇ ತೊಗೋತಾರೆ, ಓಕೆನಾ? ಆ ಥರ ಸೇಲ್ ಮಾಡಬಹುದು. ನನಗೆ ಹೋಗೋಕ್ಕೇನೋ ಇದಿಲ್ಲ, ಆದರೆ ಹೇಳ್ದಂಗೆ ಅದು ಸ್ಟಿಚಿಂಗ್ ಮಾಡೋಕ್ಕೆ ಟೈಮ್ ಇಲ್ಲ ನನಗೆ. ಆಲ್ರೆಡಿ ಬ್ಲೌಸ್ ಸ್ಟಿಚಿಂಗ್ ಇದೆ, ಜೊತೆಗೆ ವರ್ಕ್ ಮಾಡೋದಿದೆ, ಮನೆ ಕೆಲಸ, ಇವೆಲ್ಲ ಮೇಂಟೈನ್ ಮಾಡಿಕೊಂಡು ಅದನ್ನು ಸ್ಟಿಚ್ ಮಾಡೋಕ್ಕೆ ಟೈಮ್ ಆಗ್ತಾಯಿಲ್ಲ. ಅಂದರೆ ಹೇಳ್ದಂಗೆ ಒಂದು 50 ಪೀಸ್ ಆದರೂ ರೆಡಿ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಬನ್ನಿ ಇದನ್ನು ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅಂತ ನೋಡೋಣ. ಫಸ್ಟ್ನೇದಾಗಿ ಇದು ಟ್ಯಾಗಿಗೆ ತೊಗೊಂಡಿದ್ದೀನಿ. ಟ್ಯಾಗಿಗೆ ಅದು ಜಾಯಿಂಟ್ ಬರುತ್ತೆ, ಒಂದೇ ಪೀಸ್ ಇರಲಿಲ್ಲ. ಹಾಗೆ 45 ಇಂಚು ತೊಗೊಂಡಿದ್ದೀನಿ. 45 ಇಂಚು ಬೇಕು ಅಂದರೆ ನೀವು 50 ಇಂಚಿಗೂ ತೊಗೋಬೋದು. ಇದರ ಅಗಲ ಬಂದ್ಬಿಟ್ಟು 3 ಇಂಚು, ಉದ್ದ ಬಂದ್ಬಿಟ್ಟು 45 ಇಂಚು. ನೀವು 45 ಇಂಚು ಉದ್ದನೂ ಇನ್ನೂ 50 ಇಂಚು ತೊಗೋಬೋದು. ಇದು ಬಂದ್ಬಿಟ್ಟು ಉದ್ದ ಬಂದ್ಬಿಟ್ಟು 17.5, ಅಗಲ ಬಂದ್ಬಿಟ್ಟು 10.5, 10.5, 17.5, ಇದಿಷ್ಟು ನೆನ್ಪಿಟ್ಕೊಳ್ಳಿ. ನಾನು ಆಲ್ರೆಡಿ ಲೈನಿಂಗು ಬ್ಲೌಸ್ ಪೀಸ್ ಎಲ್ಲ ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ ಬಾಕ್ಸ್ ಟೈಪಲ್ಲಿ. ನೀವು ಆ ಥರ ಬಾಕ್ಸ್ ಬಾಕ್ಸಲ್ಲಿ ಸ್ಟಿಚ್ ಮಾಡ್ಕೋಬೋದು, ಓಕೆನಾ? ನಾನು ಮತ್ತೆ ಹೇಳ್ತಾ ಇದ್ದೀನಿ, ಉದ್ದ ಬಂದ್ಬಿಟ್ಟು 17.5, ಅಗಲ ಬಂದ್ಬಿಟ್ಟು 10.5, ಓಕೆನಾ? ಇದು ಮೆಜರ್ಮೆಂಟು. ಆಲ್ರೆಡಿ ನಾನು ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ, ವೀಡಿಯೋ ಲೆಂತಿ ಆಗುತ್ತೆ ಅಂದ್ಬಿಟ್ಟು ಲೈನಿಂಗ್ ಎಲ್ಲ ಹಾಕಿ ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಪಾಕೆಟ್ಗೆ ಬೇಕಾಗುತ್ತೆ. ಅದು ಬಂದ್ಬಿಟ್ಟು ಉದ್ದ 10, ಅಗಲ ಬಂದ್ಬಿಟ್ಟು 11 ಇಂಚು ಸಾಕು. ಏನಕ್ಕಪ್ಪ ಅಂದರೆ ಮತ್ತೆ ಇವಾಗ ಇದು ಬಂದ್ಬಿಟ್ಟು 2-2 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಇದು ನೋಡಿಕೊಂಡು 2 ಇಂಚಿಗೆ ಒಂದು ಸ್ಕೇಲ್ ಇಟ್ಕೊಂಬಿಡಿ, ಒಂದೇ ನೇರವಾಗಿ ಮಾರ್ಕ್ ಹಾಕ್ಕೊಂಡು ನೀವು ಕಟ್ ಮಾಡೋಕ್ಕೆ ಈಸಿ ಆಗುತ್ತೆ, ಓಕೆನಾ? ಈ ರೀತಿ ಮಾರ್ಕ್ ಹಾಕ್ಕೊಂಡು ಇವಾಗ ಕಟ್ ಮಾಡ್ಕೊಳ್ಳಿ. 2-2 ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಇವಾಗ ಇದು ಕಟ್ ಮಾಡ್ಕೊಂಬಿಟ್ಟು ಇವಾಗ ಇದಕ್ಕೆ ಜಿಪ್ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಜಿಪ್ಪು ಬಂದ್ಬಿಟ್ಟು 10.5 ಇದೆ ಬಟ್ಟೆ, ನೀವು 11 ಇಂಚ್ ತೊಗೊಳ್ಳಿ. ಯಾರೋ ಒಬ್ಬರು ಜಿಪ್ಪು ಅಟ್ಯಾಚ್ ಮಾಡೋಕ್ಕೆ ನನಗೆ ಮೆಜರ್ಮೆಂಟ್ ಗೊತ್ತಾಗ್ತಿಲ್ಲ ಅಂತ ಕಮೆಂಟ್ ಹಾಕಿದರು, ಅವ್ರಿಗೋಸ್ಕರ ಇದು ನಾನೇನಕ್ಕಪ್ಪ ಮೆಜರ್ಮೆಂಟ್ ಹೇಳಿಲ್ಲ ಅಂದರೆ ಅದು ಏನು ಬಟ್ಟೆ ಇರುತ್ತೆ ಅದಕ್ಕೆ ಸ್ವಲ್ಪ ಉದ್ದ ತೊಗೊಂಡ್ರೆ ಸಾಕು. ಆದರೆ ಮೆಜರ್ಮೆಂಟಲ್ಲೇ ಹೇಳ್ಬೇಕು ಅಂದರೆ ಇದು 10.5 ಇದೆ, 11 ಇಂಚು ತೊಗೊಳ್ಳಿ, ಓಕೆನಾ? ಬಟ್ಟೆ ಏನಿರುತ್ತೆ ಅದಕ್ಕಿಂತ ಒಂದು ಅರ್ಧ ಇಂಚು ಜಾಸ್ತಿ ತೊಗೊಳ್ಳಿ. ಯಾಕಂದರೆ ಜಿಪ್ ಹಾಕ್ಬೇಕಾದ್ರೆ ನಮಗೆ ಸರಿಯಾಗಲಿಲ್ಲ ಅಂದರೆ ಹೆಚ್ಚು ಕಡಿಮೆ ಆಗಿಬಿಡುತ್ತೆ, ಅದಕ್ಕೋಸ್ಕರ ಒಂದು ಅರ್ಧ ಇಂಚು ಜಾಸ್ತಿ ತೊಗೊಂಡ್ರೆ ಸಾಕು, ಓಕೆನಾ? ಇವಾಗ ಈ ರೀತಿ ಸೀದಾ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಬಿಟ್ಟು ನಾನು ಹೇಳ್ದಂಗೆ ಒಂದು ಸ್ವಲ್ಪ ಉದ್ದ ಕಟ್ ಮಾಡ್ಕೊಂಡು ಹಿಂಗೆ ಸೀದಾ ಇಟ್ಕೊಂಡು ಅದನ್ನ ಹಿಂಗೆ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೊಳ್ಳಿ, ಅಷ್ಟೇ. ಇದೊಂದು ಟೆಕ್ನಿಕ್ ನೀವು ತಿಳ್ಕೊಂಬಿಟ್ರೆ ಪರ್ಸ್ಗಳನ್ನಂತ ಆರಾಮಾಗಿ ನೀವು ಸ್ಟಿಚ್ ಮಾಡ್ಕೋಬೋದು, ಓಕೆನಾ? ಈ ರೀತಿ ಫಸ್ಟು ಸ್ಟಿಚ್ ಹಾಕ್ಕೊಳ್ಳಿ. ಸ್ಟಿಚ್ ಹಾಕ್ಕೊಂಡಾದ್ಮೇಲೆ ಒಳಗಡೆ ಅದು ಫೋಲ್ಡ್ ಮಾಡುವಾಗ ನೀಟಾಗಿ ತುದಿಗೆ ಹಾಕಿ. ಯಾಕೆ ಅಂದರೆ ನಾವು ರನ್ನರ್ ಎಳೆದಾಗ ಏನಾಗುತ್ತೆ, ಸಿಗಾಕೊಳ್ಳೋ ಚಾನ್ಸ್ ಇರುತ್ತೆ. ನೀವು ನೀಟಾಗಿ ಸ್ಟಿಚ್ ಮಾಡಿಬಿಟ್ರೆ ಅವಾಗ ಸಿಗಾಕೊಳ್ಳಲ್ಲ, ಓಕೆನಾ? ನೀಟಾಗಿರುತ್ತೆ. ಆವಾಗ ನಾವು ಎಷ್ಟೇ ಎಳೆದಾಡಿದ್ರು ಜಿಪ್ಪು ರನ್ನರು ಸಿಗಾಕೊಳ್ಳಲ್ಲ. ಮತ್ತೆ ಆಮೇಲೆ ಈ ಥರ ರನ್ನರ್ ಜಿಪ್ಪನ್ನೇ ತೊಗೊಳ್ಳಿ. ನೀವು ಮಾಮೂಲಿ ಡ್ರೆಸ್ಗೆ ಹಾಕೋದು ಆ ಥರ ಜಿಪ್ಗಳು ಯೂಸ್ ಮಾಡೋಕ್ಕೆ ಹೋಗಬೇಡಿ, ಅದು ಒಂದು ಸಲ ಎರಡು ಸಲ ಹಿಂಗೆ ಎಳೆದ್ರೆ ಕಿತ್ತೋಗುತ್ತೆ, ಓಕೆನಾ? ಇದಾದರೆ ಬಾಳಿಕೆ ಬರುತ್ತೆ, ನೀಟಾಗಿರುತ್ತೆ, ಫಿನಿಶಿಂಗ್ ಇರುತ್ತೆ. ಇವಾಗ ಈ ಥರ ಉಳ್ದಿರೋ ಪೀಸನ್ನು ಈ ರೀತಿ ಇಟ್ಕೊಂಡು ಆಮೇಲೆ ಬಟ್ಟೆ ನೇರಕ್ಕೆ ಇಟ್ಕೊಳ್ಳಿ. ನೀವು ಜಿಪ್ ನೇರಕ್ಕೆ ಇಟ್ಕೋಬೇಡಿ ಬಟ್ಟೆನ, ಇದು ಎಕ್ಸ್ಟ್ರಾ ಪೀಸ್ನ ಆ ಬಟ್ಟೆ ಏನು ಕಟಿಂಗ್ ಮಾಡಿದ್ದೀವಲ್ಲ ಅದ್ರ ನೇರಕ್ಕೆ ಇಟ್ಕೊಳ್ಳಿ. ಎಕ್ಸ್ಟ್ರಾ ಬಿಟ್ಟಿರ್ತೀವಲ್ಲ ಜಿಪ್ಪನ್ನ ಅಲ್ಲಿಗೆ ಅಟ್ಯಾಚ್ ಮಾಡಿದ್ರೆ ಈ ಬಟ್ಟೆ ಉಳ್ಕೊಂಬಿಡುತ್ತೆ. ಹಾಗಾಗಿ ಕರೆಕ್ಟಾಗಿ ಆ ಬಟ್ಟೆ ನೇರಕ್ಕೆ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಈ ರೀತಿ ಸ್ಟಿಚ್ ಮಾಡ್ಕೊಂಡಾದಮೇಲೆ ಮತ್ತೆ ಅದು ಪಾಯಿಂಟ್ ಒಳಗೆ ಹಾಕ್ಕೊಂಬಿಡ್ಬೇಕು ನೀಟಾಗಿ. ನಾನು ಹೇಳ್ದಂಗೆ ತುದಿಗೆ ಹಾಕಿ ಸ್ಟಿಚಿಂಗ್ನ. ಯಾಕಪ್ಪ ಅಂದರೆ ನಾನು ಜಿಪ್ಪು ಎಳ್ದಾಡಬೇಕಾದ್ರೆ ಅದು ಸಿಗಾಕೊಂಡು ಕಿತ್ತೋಗ್ಬಾರ್ದು, ಸಿಗಾಕೊಂಡು ಸ್ಟಕ್ ಆಗುತ್ತೆ. ಅದು ತುದಿಗೆ ಹಾಕ್ಬಿಟ್ರೆ ಸ್ಟಿಚ್ಚು ನೀವು ಅವಾಗೇನು ಸ್ಟಕ್ ಆಗೋಲ್ಲ, ಓಕೆನಾ? ಇವಾಗ ಈ ರೀತಿ ಆದಮೇಲೆ ಮತ್ತೆ ಇನ್ನೊಂದು ಜಿಪ್ ತೊಗೋಬೇಕು. ಮಾಮೂಲಿ 11 ಇಂಚಿಗೆ ಇನ್ನೊಂದು ಜಿಪ್ ತೊಗೊಳ್ಳಿ, ರನ್ನರ್ ಹಾಕೊಂಬಿಡಿ.
ಫಸ್ಟಿಗೆ, ಯಾಕೆಂದರೆ ನಾವು ಪಾಕೆಟ್ ಅಟ್ಯಾಚ್ ಮಾಡುವಾಗ ತಿರ್ಗಾ ಅದು ಡಿಸ್ಟರ್ಬ್ ಆಗಬಾರ್ದು. ಹಾಗಾಗಿ ಫಸ್ಟೇ ರನ್ನರ್ ಹಾಕಿ ಮಾಮೂಲಿ ರೌಂಡಾಗಿರುತ್ತಲ್ಲ ಮೂತಿ, ಆ ಕಡೆಯಿಂದ ಇಟ್ಕೊಳ್ಳಿ. ಏನಿಲ್ಲ, ಒಂದಿಷ್ಟು ಉದ್ದ ಜಿಪ್ ಕಟ್ ಮಾಡ್ಕೊಂಬಿಟ್ಟು ನೀವು ಹಾಕಿ ಹಾಕಿ ಎಳೆದಾಡಿದ್ರೆ ಒಂದೆರಡು ಸಲ ಹಾಕಿ ಹಾಕಿ ತೆಗೆದ್ರೆ ಬಂದ್ಬಿಡುತ್ತೆ. ಓಕೆನಾ? ಮತ್ತು ಇಲ್ಲಿ ಜಿಪ್ ಅಟ್ಯಾಚ್ ಮಾಡಿರ್ತೀವಲ್ಲ, ಅಲ್ಲಿಗೊಂದು ಸ್ಟಿಚ್ ಹಾಕ್ಕೊಳ್ಳಿ. ಎರಡು ಕಡೆನೂ ರಫ್ ಮಾಡ್ಕೊಳ್ಳಿ. ಅದು ಜಿಪ್ ಎಳಿಬೇಕಾದ್ರೆ ಓಪನ್ ಆಗಬಾರ್ದು ಅಂತ ಅಷ್ಟೇ. ಮತ್ತೆ ಇವಾಗ ಹಾಕೊಂಡು ಕೂತ್ಕೋಬೇಕಾಗುತ್ತೆ ಜಿಪ್ನ ಅಂದ್ಬಿಟ್ಟು ಅಲ್ಲೊಂದು ಪಾಯಿಂಟ್ ಹೊಲಿಗೆ ಹಾಕ್ಬಿಟ್ರೆ ಅವಾಗೇನಾಗುತ್ತೆ, ಅದು ಓಪನ್ ಬರೋಲ್ಲ. ಜಿಪ್ ಎಷ್ಟು ಎಳೆದ್ರೂ ಅಲ್ಲೇ ಸ್ಟಕ್ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಆದಮೇಲೆ ಇದಕ್ಕೆ ಪಾಕೆಟ್ಗೆ ನಾವು ಆಲ್ರೆಡಿ ಬಟ್ಟೆ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ನಾವು ತೊಗೋಬೇಕಾಗುತ್ತೆ. ಮತ್ತು ಇದಕ್ಕೆ ಜಿಪ್ಪು ಮತ್ತು ಇವಾಗ ಎಷ್ಟು ತೊಗೊಂಡಿದ್ವಿ 11 ಇಂಚು, ಅದೇ 11 ಇಂಚನ್ನ ತೊಗೊಳ್ಳಿ. ಮತ್ತು ಸೇಮ್ ಇದೇ ರೀತಿಯೇ ಇವಾಗ ಸ್ಟಿಚ್ ಮಾಡಿದ್ವಲ್ಲ, ಸೇಮ್ ಹಾಗೆ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ ನೀಟಾಗಿ. ನಾನು ಹೇಳ್ದಂಗೆ ತುದಿಗೆ ಹಾಕ್ಕೊಳ್ಳಿ. ಸ್ಟಿಚಿಂಗ್ ಹಾಕ್ಕೊಂಡಾದ್ಮೇಲೆ ನಾನು ಹೇಳ್ದಂಗೆ ಪಾಯಿಂಟ್ ಹೊಲಿಗೆನ ತುದಿಗೆ ಹಾಕಿದ್ರೆ ಜಿಪ್ಪು ರನ್ನರು ಎಳ್ದಾಡುವಾಗ ಸಿಗಾಕೊಳ್ಳಲ್ಲ. ಓಕೆನಾ? ಈ ರೀತಿ ಸ್ಟಿಚ್ ಮಾಡಿಕೊಂಡ್ರೆ ಆಯಿತು ನೀಟಾಗಿ. ಮತ್ತು ಇವಾಗ ಅದನ್ನು ಸ್ಟಿಚ್ ಮಾಡೋಕ್ಕೆ ಮುಂಚೆ ಪಾಕೆಟ್ ತೊಗೊಳ್ಳಿ, ಈ ರೀತಿ ಇಟ್ಕೊಳ್ಳಿ. ನೋಡಿ, ಈಗೀಗ ಇಟ್ಕೊಬೇಡಿ, ಅಗಲ ಎಷ್ಟಿದೆ ಅಷ್ಟು ಇಟ್ಕೊಳ್ಳಿ. ಹಿಂಗೆ ಹಿಂಗೆ ಇಟ್ಕೊಂಬಿಟ್ರೆ ಚಿಕ್ಕದಾಗ್ಬಿಡುತ್ತೆ. ಅಗಲ ಬಟ್ಟೆ ಎಷ್ಟು ಅಗಲ ಇದೆ ಅಷ್ಟಕ್ಕೆ ಇಟ್ಕೊಳ್ಳಿ. ಒಂದು ಕಡೆ ಫೋಲ್ಡ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಹೇಳ್ದಂಗೆ ಒಂದು 10.5 ಇಂಚು, ನಾನು 11 ಇಂಚು ತೊಗೊಂಡಿದ್ದೀನಿ. ಅಗಲ ಬಂದ್ಬಿಟ್ಟು 10.5, ಉದ್ದ ಬಂದ್ಬಿಟ್ಟು 11 ಇಂಚು. ಓಕೆನಾ? ಅದನ್ನು ನೀಟಾಗಿ ಇಟ್ಕೊಂಡು ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಈ ಥರ ಜಿಪ್ಪು ಏನು ಅಟ್ಯಾಚ್ ಮಾಡಿದ್ದೀವಲ್ಲ, ಅದನ್ನು ಹಿಂಗೆ ಉಲ್ಟಾ ಇಟ್ಕೊಂಡು ಪಾಕೆಟ್ ಉಲ್ಟಾ ಬರುತ್ತಲ್ಲ ಒಳಗಡೆಗೆ, ಈ ರೀತಿ ಇಟ್ಕೊಳ್ಳಿ. ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈಗ ಅದ್ರ ಮೇಲೆ ಜಿಪ್ ಅಟ್ಯಾಚ್ ಮಾಡಿದ್ದೀವಲ್ಲ, ಅದ್ರ ಮೇಲೇ ಇದನ್ನು ಅಟ್ಯಾಚ್ ಮಾಡಿಬಿಟ್ಟು ಆಮೇಲೆ ಒಂದು ಪಾಯಿಂಟ್ ಹೊಲಿಗೆ ಹಾಕೊಂಬಿಡಿ. ಅವಾಗೇನಾಗುತ್ತೆ, ಈ ಬಟ್ಟೆ ಜಿಪ್ಗೆ ಅಟ್ಯಾಚ್ ಆಗುತ್ತೆ, ನಮಗೆ ಪಾಕೆಟ್ಗೆ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಓಕೆನಾ? ಇವಾಗ ನಾನು ಆವಾಗಲೇ ತೋರಿಸ್ದಾಗೆ ಅದ್ರ ಮೇಲೆ ಒಂದು ಪಾಯಿಂಟ್ ಹೊಲಿಗೆ ಹಾಕೊಂಬಿಟ್ರೆ ನೀಟಾಗಿ ತುದಿಗೆ ಹಾಕಿ, ಯಾಕೆಂದರೆ ಇದು ಲೈನಿಂಗ್ ಬಟ್ಟೆ ಮತ್ತು ಪಾಕೆಟ್ದು ಎಲ್ಲ ಇರೋದ್ರಿಂದ ಒಂಚೂರು ತುದಿಗೆ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಇವಾಗ ಆಯ್ತಿದು. ಇವಾಗ ಇದಕ್ಕೆ ಏನಪ್ಪ ಅಂದರೆ ಸುತ್ತ ಸ್ಟಿಚಿಂಗ್ ಹಾಕ್ಕೊಂಬಿಡ್ಬೇಕು ಆ ಪಾಕೆಟ್ಗೆ. ಆವಾಗೇನಾಗುತ್ತೆ, ನಮ್ಗೆ ಅದು ಪಾಕೆಟು ರೆಡಿ ಆಗುತ್ತೆ. ಓಕೆನಾ? ಈ ರೀತಿ ಇದಂತೂ ತುಂಬಾ ಈಸಿ, ಆದರೆ ನೋಡೋದಕ್ಕೆ ಒಂದು ಸ್ವಲ್ಪ ಕಷ್ಟ ಅನ್ನಿಸ್ಬೋದು. ನೀವು ಒಂದು ಸಲ ಒಂದೇ ಒಂದು ಬ್ಯಾಗ್ ಹೊಲಿದ್ರೆ ಸಾಕು, ಒಂದೇ ಒಂದು ಪೌಚನ್ನ ಆರಾಮ್ಸೆ ನೀವು ಆಮೇಲೆ ಎಷ್ಟು ಬೇಕಾದರೂ ರೆಡಿ ಮಾಡ್ಬೋದು. ಓಕೆನಾ? ತುಂಬ ನನಗಂತೂ ತುಂಬ ಇಷ್ಟ ಈ ಥರದ್ದು ಹೊಲಿಯೋಕ್ಕೆ. ಆದರೆ ಏನು ಮಾಡೋದು, ಬ್ಲೌಸ್ಗಳು ಹೊಲಿಯೋದೇ ಜಾಸ್ತಿ ಇರೋದ್ರಿಂದ ಜಾಸ್ತಿ ಹೊಲಿಯೋಕ್ಕಾಗಲ್ಲ. ಓಕೆನಾ? ಈ ರೀತಿ ಸುತ್ತ ಸ್ಟಿಚಿಂಗ್ ಹಾಕ್ಕೊಂಡಾದ್ಮೇಲೆ ಎಕ್ಸ್ಟ್ರಾ ಬಟ್ಟೆ ನಾನು ಆಲ್ರೆಡಿ ಅರ್ಧ ಅರ್ಧ ಇಂಚು ಎಕ್ಸ್ಟ್ರಾ ಹೇಳಿದ್ದೀನಿ, ಅದನ್ನು ಕಟ್ ಮಾಡಿ ತೆಗೆದುಬಿಡಿ. ಯಾಕೆಂದರೆ ಕಮ್ಮಿ ಬರಬಾರ್ದು, ಯಾವಾಗಲೇ ಇದ್ದರೂ ಜಾಸ್ತಿ ಇರಬೇಕು ಬಟ್ಟೆ, ಕಮ್ಮಿ ಇರಬಾರ್ದು. ಕಮ್ಮಿ ಇದ್ದರೆ ಮತ್ತೆ ಅಟ್ಯಾಚ್ ಮಾಡಿ ಅವೆಲ್ಲ ತಲೆನೋವು ಇರುತ್ತೆ. ಇವಾಗ ಎಕ್ಸ್ಟ್ರಾ ಇದೆ ಕಟ್ ಮಾಡಿಬಿಟ್ರೆ ಆಯಿತು. ಜಿಪ್ ಹತ್ರ ಏನು ಕಟ್ ಮಾಡೋಕ್ಕೆ ಹೋಗಬೇಡಿ, ಮೇಲೆ ಆ ಕಡೆ ಈ ಕಡೆ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಬಿಟ್ಟು ಮತ್ತೆ ಇನ್ನೊಂದು ಪೀಸ್ ಇತ್ತಲ್ಲ ಕೆಳಗಡೆ, ಆ ಪೀಸ್ನ ಮಾಮೂಲಿ ಅಟ್ಯಾಚ್ ಮಾಡ್ಕೋಬೇಕು. ಈಗ ತಗೊಂಡು ಮಾಮೂಲಿ ಆ ಜಿಪ್ಗೆ ಅಟ್ಯಾಚ್ ಮಾಡ್ಕೊಂಬಿಟ್ರೆ ಇದೊಂದು ರೆಡಿ ಆಗುತ್ತೆ. ಓಕೆನಾ? ಈ ರೀತಿ ಸ್ಟಿಚ್ ಮಾಡ್ಕೊಂಡಾದಮೇಲೆ ಇದನ್ನು ನಾವು ಯಾವಾಗಲೂ ಕೆಳಗಡೆಗೆ ಒಂದೊಂದು ಇಂಚಿಗೆ ಕಟ್ ಮಾಡ್ತೀವಲ್ಲ, ಆ ಥರ ಮಾಡಬಾರ್ದು. ಇದಕ್ಕೆ ಫಸ್ಟು ಮೇಲ್ಗಡೆನೇ ಕಟ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಮೇಲ್ಗಡೆ ಕಟ್ ಮಾಡ್ಕೋಬೇಕು ಒಂದು, ಆಮೇಲೆ ಟ್ಯಾಗ್ ರೆಡಿ ಮಾಡ್ಕೋಬೇಕು. ಇದಕ್ಕೆ ಹಿಂಗೆ ಸ್ಟಿಚಿಂಗ್ ಮಾಡ್ತಿದ್ದಂಗೆ ಟ್ಯಾಗ್ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ಹಂಗಾಗಿ ಇದಕ್ಕೆ ಫಸ್ಟ್ ಇಲ್ಲಿ ಒಂದೊಂದು ಇಂಚಿಗೆ ನೀಟಾಗಿ ಮಧ್ಯೆ ಜಿಪ್ಪು ಮಧ್ಯೆ ಬರೋ ಥರ ಇಟ್ಕೊಂಡ್ಬಿಟ್ಟು ಈಗ ಇದಕ್ಕೆ ಒಂದು ಪಾಯಿಂಟ್ ಹೊಲ್ಗೆ ಹಾಕೊಬಿಡೋಣ. ಯಾಕೆಂದರೆ ಅದು ಹಾಗೆ ಜಿಪ್ ಹಾಕ್ಕೊಂಡು ಸ್ಟಿಚ್ ಮಾಡೋಕ್ಕಾಗಲ್ಲ. ಹಾಗಾಗಿ ಜಿಪ್ಪನ್ನ ಥರ ತೆಗೆದುಬಿಟ್ಟು ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಮಾಮೂಲಿ ನಾನು ಆಗಲೇ ಹೇಳ್ದಾಗೆ ಒಂದು ಪಾಯಿಂಟ್ ಹೊಲ್ಗೆ ಈ ರೀತಿ ಹಾಕ್ಕೊಂಡಾದಮೇಲೆ ಮತ್ತೆ ಅದನ್ನು ಹಿಂಗೆ ಉಲ್ಟಾ ತಿರುಗಿಸ್ಬಿಟ್ಟು ಜಿಪ್ ಹಾಕ್ಕೊಂಬಿಡಿ. ಇವಾಗ ಆಮೇಲೆ ಜಿಪ್ಪನ್ನು ಅಷ್ಟೇ ಒಂದೇ ಕಡೆಯಿಂದ ಹಾಕಿ. ನೀವು ಈ ಕಡೆ ಒಂದು ಆ ಕಡೆ ಒಂದು ಹಾಕಿದ್ರೆ ಎರಡೂ ಒಂದೊಂದು ಸೈಡ್ ಆಗಿಬಿಡುತ್ತೆ. ಹಾಗಾಗಿ ಆ ಕಡೆ ಜಿಪ್ ಯಾವ ಕಡೆಯಿಂದ ಹಾಕಿರ್ತೀರ, ಈ ಕಡೆ ಜಿಪ್ಪನ್ನ ಆ ಕಡೆಯಿಂದನೇ ಹಾಕಿ. ಆವಾಗೇನಾಗುತ್ತೆ, ಎರಡು ಒಂದೇ ಸೈಡ್ ಇರುತ್ತೆ. ಇಲ್ಲಿ ಅದು ಇದ್ದರೂ ಏನು ಪ್ರಾಬ್ಲಮ್ ಇಲ್ಲ, ಆದರೆ ಒಂದು ಒಂದು ಕಡೆ ಓಪನ್ ಆಗುತ್ತೆ, ಇನ್ನೊಂದು ಇನ್ನೊಂದು ಕಡೆ ಓಪನ್ ಆಗುತ್ತೆ, ಹಾಗಾಗುತ್ತೆ ಅಷ್ಟೇ. ಇನ್ನೇನು ಅದರಲ್ಲಿ ಏನು ಇದಾಗಲ್ಲ. ಆದರೆ ಒಂದೇ ಕಡೆ ಇದ್ದರೆ ಒಂಥರ ನೋಡೋಕೆ ಚೆನ್ನಾಗಿರುತ್ತೆ, ಒಂದೇ ಕಡೆ ಎಳೆಯೋಕ್ಕೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇಲ್ಲಾಂದರೆ ಏನಾಗುತ್ತೆ, ಒಂದು ಆ ಕಡೆ ಒಂದು ಈ ಕಡೆ ಆಗುತ್ತೆ, ಅದರಲ್ಲಿ ಏನು ತೊಂದರೆ ಏನಿಲ್ಲ. ಓಕೆನಾ? ಈ ರೀತಿ ಪಿನ್ ಹಾಕ್ಕೊಂಬಿಟ್ಟು ನೀಟಾಗಿ ಒಂದು ಸಮ ಮಾಡಿಕೊಂಡು ಇಲ್ಲಿ ಒಂದೊಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು ಜಿಪ್ ಹತ್ರ. ಓಕೆನಾ? ಕೆಳಗಡೆಯಿಂದನೂ 1 ಇಂಚು, ಅಗಲನೂ 1 ಇಂಚು, ಉದ್ದ 1 ಇಂಚು, ಅಗಲ 1 ಇಂಚು, ಎರಡನ್ನೂ ನೀಟಾಗಿ ಈ ರೀತಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ಜಿಪ್ ಹತ್ರ ಕರೆಕ್ಟಾಗಿ 1 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಕೆಳಗಡೆನೂ ಅಷ್ಟೇ ಮೇಲ್ಗಡೆನೂ ಅಷ್ಟೇ ಒಂದೊಂದು ಇಂಚಿಗೆ ಕಟ್ ಮಾಡ್ಕೋಬೇಕಾಗತ್ತೆ. ಓಕೆನಾ? ಈ ರೀತಿ ಕಟ್ ಮಾಡಿಕೊಂಡು ನೀಟಾಗಿ ಸ್ಟಿಚಿಂಗ್ ಮಾಡ್ಕೋಬೇಕಾಗತ್ತೆ ಫಸ್ಟು. ಇವಾಗ ಕೆಳಗಡೆ ಮೇಲೆ ಎರಡು ಕಡೆಯೂ ನಾವು ಯಾವಾಗಲೂ ಕೆಳಗಡೆ ಕಟ್ ಮಾಡ್ತಿದ್ವಿ, ಇದಕ್ಕೇನಪ್ಪ ಅಂದರೆ ಮೇಲೇನೂ ಕಟ್ ಮಾಡಬೇಕು ಒಂದೊಂದು ಇಂಚಿಗೆ, ಅಷ್ಟೇ ಡಿಫ್ರೆನ್ಸು. ಆಮೇಲೆ ಜಿಪ್ಪು ಅಟ್ಯಾಚ್ ಮಾಡಾದ್ಮೇಲೆ ಹೇಗೆ ಕಟ್ ಮಾಡ್ತಾ ಇರೋದು ಅಂದರೆ, ಜಿಪ್ಪು ಆಮೇಲೆ ಅಟ್ಯಾಚ್ ಮಾಡೋಕೆ ಹೋದರೆ ಕನ್ಫ್ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ. ಆಮೇಲೆ ಆಲ್ರೆಡಿ ಒಂದು ಜಿಪ್ ಅಟ್ಯಾಚ್ ಮಾಡಿರ್ತೀವಲ್ಲ, ಮತ್ತೆ ಇನ್ನೊಂದು ಜಿಪ್ ಅಟ್ಯಾಚ್ ಮಾಡೋಕ್ಕೆ ಕನ್ಫ್ಯೂಸ್ ಆಗಬಾರ್ದು ಅಂದ್ಬಿಟ್ಟು ನಾನು ಆಲ್ರೆಡಿ ಫಸ್ಟೇ ಅಟ್ಯಾಚ್ ಮಾಡಿ ತೋರಿಸಿದ್ದೀನಿ. ಓಕೆನಾ? ಈಸಿ ಮೆಥಡಲ್ಲಿ ತೋರಿಸಿದ್ದೀನಿ. ಈಗ ಜಿಪ್ ಹತ್ರ ಕಟ್ ಮಾಡಿದ್ವಲ್ಲ, ಅದು ಓಪನ್ ಆಗಬಾರ್ದು ಅಂತ ರಫ್ ಮಾಡ್ಕೊಂಬಿಡಿ ಎರಡು ಕಡೆಯೂ. ಈ ರೀತಿ ಒಂದು ಟಾಗ್ ಹಾಕ್ಬಿಟ್ರೆ ಆವಾಗೇನಾಗುತ್ತೆ, ನೀಟಾಗಿರುತ್ತೆ. ನಾವು ಜಿಪ್ ಎಳೆದ್ರೂ ಬರಲ್ಲ ಈಚೆಗೆ, ಹಾಗೆ ನೀಟಾಗಿರುತ್ತೆ. ಓಕೆನಾ? ಎರಡು ಕಡೆಯೂ ಸೇಮ್ ಅದೇ ರೀತಿಯೇ ಸ್ಟಿಚ್ ಮಾಡ್ಕೊಳ್ಳಿ. ಇವಾಗ ಸ್ಟಿಚ್ ಮಾಡ್ಕೊಂಡಾದಮೇಲೆ ಮತ್ತೆ ನಾನು ಹೇಳ್ದಂಗೆ ಟ್ಯಾಗ್ ರೆಡಿ ಮಾಡ್ಕೋಬೇಕಾಗುತ್ತೆ. ಏನಕ್ಕಪ್ಪ ಅಂದರೆ ಇವಾಗ ಆಲ್ರೆಡಿ ಸ್ಟಿಚ್ ಮಾಡಿದ್ವಲ್ಲ, ಅಲ್ಲಿ ಟ್ಯಾಗ್ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ನಾವು ಇನ್ನೌಟ್ ಮಾಡೋಕ್ಕೆ ಮುಂಚೆ ಟ್ಯಾಗ್ ಇಟ್ಕೋಬೇಕು, ಅದಕ್ಕೋಸ್ಕರ ಈ ರೀತಿ ರಫ್ ಮಾಡಿಬಿಟ್ಟು ಟ್ಯಾಗ್ ರೆಡಿ ಮಾಡ್ಕೊಂಬಿಡೋಣ. ನಾನು ಹೇಳ್ದಂಗೆ ಟ್ಯಾಗ್ ಬಂದ್ಬಿಟ್ಟು 45 ಇಂಚು ಉದ್ದ ತೊಗೊಂಡಿದ್ದೀನಿ, ಅಗಲ ಬಂದ್ಬಿಟ್ಟು 3 ಇಂಚು. ಓಕೆನಾ? ಇವಾಗ ಇದು ಸ್ಟಿಚ್ ಮಾಡಿ ಈ ಥರ ಉಲ್ಟಾ ಮಾಡಿ ಇಟ್ಬಿಡೋಣ ಸೈಡ್ಗೆ. ಈಗ ಟ್ಯಾಗ್ ರೆಡಿ ಮಾಡ್ಕೊಳ್ಳೋಣ. ಟ್ಯಾಗ್ ನಾನು ಹೇಳ್ದಂಗೆ ಈ ಥರ ಅಟ್ಯಾಚ್ ಮಾಡ್ಕೊಳ್ಳಿ. ಉದ್ದ ಇದ್ದರೆ ಉದ್ದ ಇಟ್ಕೊಳ್ಳಿ, ಇಲ್ಲಾಂದರೆ ಈ ಥರ ಅಟ್ಯಾಚ್ ಮಾಡ್ಕೊಂಡು ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೊಳ್ಳಿ. ಎರಡು ಕಡೆಯೂ ಒಂದೊಂದು ಸ್ಟಿಚ್ ಹಾಕಿ ಸ್ಟಿಫಾಗಿ ನೀಟಾಗಿರುತ್ತೆ. ಓಕೆನಾ?
ಈ ರೀತಿ ಇದು ಟ್ಯಾಗ್ ರೆಡಿ ಆದಮೇಲೆ ನಾವು ಜಿಪ್ ಅಟ್ಯಾಚ್ ಮಾಡಿದ್ದೀವಲ್ಲ, ಕಟ್ ಮಾಡಿದ್ದೀವಲ್ಲ, ಅಲ್ಲಿ ಈ ಟ್ಯಾಗ್ನ ಇಟ್ಟು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಆ ಕಡೆ ಈ ಕಡೆ ಬರುತ್ತಲ್ಲ ಟ್ಯಾಗು, ಅದಕ್ಕೋಸ್ಕರ ಆ ಕಡೆ ಈ ಕಡೆ ಆರಾಮಾಗಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಇದನ್ನು ಎರಡು ಕಡೆಯೂ ಸ್ಟಿಚ್ ಮಾಡ್ಕೊಳ್ಳಿ. ಟ್ಯಾಗ್ನ ಒಂಥರ ಸ್ಟಿಫ್ನೆಸ್ ಇರುತ್ತೆ, ಓಕೆನಾ. ನೋಡಿಕೊಂಡು ಅಳತೆ ನೋಡಿಕೊಂಡು ನಾನು 45 ಇಂಚ್ಗೆ ಕಟ್ ಮಾಡಿಕೊಂಡೆ. ನಿಮ್ಗೆ ಹೇಳಿದ್ನಲ್ಲ, ಬೇಕು ಅಂದರೆ ನೀವು 50 ಇಂಚ್ಗೂ ಇಟ್ಕೋಬೋದು. ಮತ್ತು ಈ ರೀತಿ ಉಲ್ಟಾ ಮಾಡಿದ್ದೀನಲ್ಲ, ಆ ಜಿಪ್ ಹತ್ರ ಕೆಳಗಡೆ ಜಿಪ್ ಹತ್ರ ಇಟ್ಕೋಬೇಡಿ, ಕಟ್ ಮಾಡಿರ್ತೀವಲ್ಲ ಆ ಜಿಪ್ ಹತ್ರ ಕರೆಕ್ಟಾಗಿ ಮಧ್ಯೆ ಇಟ್ಕೊಂಡು ಒಂದು ಸ್ಟಿಚ್ ಹಾಕ್ಕೊಳ್ಳಿ, ಓಕೆನಾ. ಈ ಕಡೆಯಿಂದ ಹಾಕಿದ್ಮೇಲೆ ಮತ್ತೆ ಆ ಕಡೆಯಿಂದನೂ ಸೇಮ್ ಅದೇ ರೀತಿ ಹಾಕಿ ಸ್ಟಿಚ್ ಮಾಡ್ಕೊಳ್ಳಿ, ನೀಟಾಗಿರುತ್ತೆ ನೋಡಿ ಇದೇ ಥರ. ಮತ್ತು ಆ ಟ್ಯಾಗ್ನ ಜಿಪ್ ಹತ್ರ ಮೇಲಕ್ಕೆ ತೆಗೆದುಬಿಡಿ. ಈ ಒಳಗಡೆನೇ ಇಟ್ಟರೆ ಏನಾಗುತ್ತೆ, ಸ್ಟಿಚ್ ನಾವು ಕಟಿಂಗ್ ಮಾಡಬೇಕಾದ್ರೆ ಕಟ್ಟಾಗ್ಬಿಡ್ದು. ಆಲ್ರೆಡಿ ಇವಾಗ ಇದು ಈ ಬ್ಯಾಗ್ ಹೊಲಿಬೇಕಾದ್ರೆ ಕಟ್ಟಾಯಿತು. ನಾನು ಕೆಳಗಡೆ ಒಂದೊಂದು ಇಂಚಿಗೆ ಮಾರ್ಕ್ ಮಾಡಿದ್ನಲ್ವ, ಅದಕ್ಕೆ ಸಿಗಾಕೊಂಡಿತ್ತು ಆಲ್ರೆಡಿ. ನಾನೇನು ಮಾಡಿದೆ, ನೋಡಿಲ್ಲ, ಕಟ್ ಮಾಡಿಬಿಟ್ಟೆ. ಮತ್ತೆ ಏನು ಮಾಡಿದೆ, ಜೈಂಟ್ ಮಾಡಿದ್ದೀನಿ. ಹಾಗಾಗಿ ನೀವು ಮೊದಲೇ ಆ ಥರ ಜೈಂಟಿಂಗ್ ಮಾಡೋದು ಬೇಡ ಅನ್ನೋದಾದರೆ ಜಿಪ್ ಹತ್ರ ಒಳಗಡೆ ಎತ್ಕೊಂಬಿಡಿ. ಹಂಗಾಗಿ ಆಲ್ರೆಡಿ ಇವಾಗ ನಾನು ಕಟಿಂಗ್ ಮಾಡಬೇಕಾದ್ರೆ ಅದು ಕಟ್ಟಾಗೋಯ್ತು, ಏನು ತೊಂದರೆ ಇಲ್ಲ, ಜೈಂಟ್ ಮಾಡಿಕೊಂಡೆ. ಆದರೆ ಎಲ್ಲನೂ ಹಂಗೆ ಮಾಡಿದ್ರೆ ಚೆನ್ನಾಗಿರಲ್ವಲ್ಲ, ಹಾಗಾಗಿ ನೋಡಿಕೊಂಡು ಆ ಜಿಪ್ ಹತ್ರ ಮೇಲಕ್ಕೆ ತೊಗೊಳ್ಳಿ, ಓಕೆನಾ. ಆ ರೀತಿ ರೆಡಿ ಮಾಡ್ಕೋಬೇಕಾಗುತ್ತೆ. ಒಂಚೂರು ನೋಡಿ ಕಟ್ ಮಾಡ್ಕೊಳ್ಳಿ, ಓಕೆನಾ. ಇಲ್ಲಾಂದರೆ ಅದು ಒಳಗಡೆ ನೀಟಾಗಿದೆಯಾ ಇಲ್ವಾ ಅಂತ ಒಂದು ಸ್ವಲ್ಪ ಚೆಕ್ ಮಾಡಿಬಿಟ್ಟು ಕಟ್ ಮಾಡ್ಕೊಳ್ಳಿ. ಆ ಥರನೂ ಮಾಡ್ಕೋಬೋದು ನೋಡಿ. ಓಪನ್ ಮಾಡಿದೆ, ಕಟ್ಟಾಗೋಗಿದೆ ನೋಡಿ. ಇವಾಗ ಅದನ್ನು ಮತ್ತೆ ಜೈಂಟ್ ಮಾಡಿದೆ, ಇನ್ನೇನು ಮಾಡೋಕ್ಕಾಗಲ್ಲ. ಜೈಂಟ್ ಮಾಡಿ ರೆಡಿ ಅದೇ ಮಾಡ್ಬೇಕು, ಇನ್ನೇನು ಮಾಡೋಕ್ಕಾಗಲ್ಲ ಅದನ್ನ. ಇನ್ನು ಆಲ್ರೆಡಿ ಮಧ್ಯದಲ್ಲಿ ಜೈಂಟ್ ಮಾಡಿದ್ವಲ್ಲ, ಅದೇ ಹಂಗೆ ಇದು ಒಂದು ಜೈಂಟಿಂಗ್ ಬಂತು ಅಷ್ಟೇ ನೋಡಿ. ಅದಕ್ಕೋಸ್ಕರ ನೋಡಿಕೊಂಡು ಅದನ್ನ ಒಳಗಡೆ ನೀಟಾಗಿ ಇಟ್ಕೊಳ್ಳಿ, ಇಲ್ಲ ಜಿಪ್ ಹತ್ರ ಮೇಲ್ಗಡೆ ತೆಗೆದ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ಳಿ, ಓಕೆ. ನಾವು ಒಂದೊಂದು ಸಲ ಈ ಥರ ಮಿಸ್ಟೇಕ್ಗಳಾಗ್ಬಿಡುತ್ತೆ ನೋಡಿ, ನಾವು ಎಷ್ಟೇ ಇದಾಗಿದ್ರೂ ಒಂದೊಂದು ಥರ ಇಷ್ಟ ಮಿಸ್ಟೇಕ್ಗಳನ್ನ ಮಾಡ್ಕೊಬಿಡ್ತೀವಿ, ಓಕೆನಾ. ಈ ರೀತಿ ಜಾಯಿಂಟ್ ಮಾಡಿ ಪೌಚ್ ಇದು ಜಿಪ್ ಹತ್ರ ಈ ಥರ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಯಾಕೆಂದರೆ ಈ ವಿಡಿಯೋ ನಾನು ಆಲ್ರೆಡಿ ಅದು ಸ್ಟೋರೇಜ್ ಆಗಿ ವೀಡಿಯೋ ರೆಕಾರ್ಡೇ ಆಗಿಲ್ಲ, ಅದಕ್ಕೆ ನಿಮಗೆ ಒಂಚೂರು ಕನ್ಫ್ಯೂಸ್ ಆಗಬಾರ್ದು ಅಂತ ನಾನು ಆಲ್ರೆಡಿ ಸ್ಟಿಚಿಂಗ್ ಆಗೋಗಿರೋದನ್ನ ಹಂಗೆ ತೋರಿಸ್ತಾ ಇದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಈ ರೀತಿ ಜಿಪ್ ಹತ್ರ ಅದನ್ನ ಫೋಲ್ಡ್ ಮಾಡಿರ್ತೀವಲ್ಲ, ಒಂದು ಇಂಚಿಗೆ ಕಟ್ ಮಾಡಿ ಅಲ್ಲಿ ನೀಟಾಗಿ ಈ ಥರ ಸ್ಟಿಚ್ ಮಾಡ್ಕೊಳ್ಳೋದು ಅಷ್ಟೇ, ಏನು ತೊಂದರೆ ಏನಿಲ್ಲ. ಜಿಪ್ಪು ಮಧ್ಯೆ ಬರೋ ಥರ ನ್ಯಾಚ್ ಹಾಕಿರೋದು ಕರೆಕ್ಟಾಗಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಇವಾಗ ಕೆಳಗಡೆನೂ ಸೇಮ್ ಮೇಲ್ಗಡೆ ಹೆಂಗೆ ಸ್ಟಿಚ್ ಮಾಡಿದ್ವೋ ಹಂಗೆ ಒಂದು ಇಂಚಿಗೆ ಕಟ್ ಮಾಡಿಕೊಂಡು ಕೆಳಗಡೆನೂ ಅದೇ ರೀತಿ ಅಟ್ಯಾಚ್ ಮಾಡೋದು ಅಷ್ಟೇ. ತುಂಬಾ ಈಸಿಯಾಗಿದೆ. ಆದರೆ ಅದು ನಾನು ರೆಕಾರ್ಡ್ ಅದು ಸ್ಟೋರೇಜ್ ಆಗಿ ರೆಕಾರ್ಡ್ ಆಗಿಲ್ಲ ಅದನ್ನು ಸ್ಟಿಚಿಂಗ್ ಮಾಡೋದು. ಆದರೆ ನಿಮ್ಗೆ ಕನ್ಫ್ಯೂಸ್ ಆಗಬಾರ್ದು ಅಂದ್ಬಿಟ್ಟು ಇದನ್ನು ಹಾಗೇ ತೋರಿಸ್ತಾ ಇದ್ದೀನಿ, ಓಕೆನಾ. ಈ ರೀತಿ ಸ್ಟಿಚಿಂಗ್ ಮಾಡಿಕೊಂಡ್ರೆ ನಮಗೆ ಬ್ಯೂಟಿಫುಲ್ ಆಗಿರುವ ಸ್ಲಿಮ್ ಬ್ಯಾಗ್ ರೆಡಿ ಆಗುತ್ತೆ. ಎಲ್ಲಿಲ್ವಾ ಸೇಲ್ಗಾದರೂ ಮಾಡಿ, ನಿಮಗಾದರೂ ಮಾಡ್ಕೊಳ್ಳಿ, ತುಂಬಾ ಬ್ಯೂಟಿಫುಲ್ಲಾಗಿದೆ. ನೀವೆಲ್ಲಾದರೂ ಹೊರಗಡೆ ಹೋಗ್ತಿದ್ರೆ ಅಂತೂ ಸೂಪರಾಗಿರುತ್ತೆ. ನೀವು ರೆಡಿಮೇಡ್ ಪೌಚ್ಗಿಂತನೂ ಸೂಪರಾಗಿ ಕಾಣಿಸುತ್ತೆ, ಓಕೆನಾ. ಅದು ನಾವೇ ಸ್ಟಿಚ್ ಮಾಡಿದ್ದೀವಿ ಅಂದರೆ ಇನ್ನೂ ಒಂಥರ ಖುಷಿನೇ ಇರುತ್ತಲ್ವ. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ.
ಹಂಗಾಗಿ ನೀವು ಟ್ರೈ ಮಾಡಿ. ನಿಮ್ಮ ಹತ್ರ ವೇಸ್ಟ್ ಪೀಸ್ಗಳಂತೂ ಇದ್ದೇ ಇರುತ್ತೆ. ಟಾಪ್ದು ಇಲ್ಲ ಬ್ಲೌಸ್ದು, ನೈಟಿದು, ಡ್ರೆಸ್ದು ಯಾವುದಾದ್ರೂ ಇದ್ದಿರುತ್ತೆ. ಉಳಿದಿರೋ ಪೀಸ್ಗಳಲ್ಲಿ ಈ ಥರ ರೆಡಿ ಮಾಡ್ಕೊಳ್ಳಿ, ಓಕೆನಾ? ತುಂಬಾ ಬ್ಯೂಟಿಫುಲ್ಲಾಗಿ ಬಂದಿದೆ. ಎರಡು ಜಿಪ್ಪು ಪೌಚ್ ಇದು. ಒಂದು ಕಡೆ ಫೋನ್ ಇಟ್ಕೊಬೋದು, ಒಂದು ಕಡೆ ಲಿಪ್ಸ್ಟಿಕ್ಕು, ಮೊಬೈಲು, ಇಯರ್ ಪಾಡ್ಸು, ಇಲ್ಲ ಪವರ್ ಬ್ಯಾಂಕು, ಇಲ್ಲ ಕರ್ಚಿಫು, ಇಲ್ಲ ಇನ್ನೂ ಏನಾದ್ರು ಸಣ್ಣ ಪುಟ್ಟ ಐಟಮ್ಗಳನ್ನ ಆರಾಮಾಗಿ ಇಟ್ಕೊಂಡು ಹೋಗ್ಬೋದು ಹೊರಗಡೆ ಹೋದಾಗ. ಸುಮ್ಮ ಕೈಯಲ್ಲಿ ಇಟ್ಕೊಳ್ಳೋದಕ್ಕಿಂತ ಹಿಂಗೆ ತಗ್ಲಾಕೊಂಬಿಟ್ರೆ ಎಲ್ಲೋ ಬಿದೋಗುತ್ತಪ್ಪ ಅನ್ನೋ ಟೆನ್ಷನ್ ಇರೋಲ್ಲ, ಎಲ್ಲನೂ ಒಳಗಡೆ ನೀಟಾಗಿರುತ್ತೆ, ಓಕೆನಾ? ಒಂಥರ ಬ್ಯೂಟಿಫುಲ್ಲಾಗಿರುತ್ತೆ. ಹಾಗಾಗಿ ನೀವು ಬಿಗಿನರ್ಸ್ ಕೂಡ ಇದನ್ನು ಟ್ರೈ ಮಾಡ್ಬೋದು. ಏನು ಕಷ್ಟನೇ ಇಲ್ಲ ಇದು ಬ್ಯಾಗಂತೂ. ತುಂಬಾ ಬ್ಯೂಟಿಫುಲ್ಲಾಗಿ ಬಂದಿದೆ. ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ಎರಡು ಬ್ಯಾಗಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಮತ್ತು ನೀವು ಸ್ಟಿಚಿಂಗ್ ಮಾಡಿ ನನಗೆ ಕಮೆಂಟ್ ಮಾಡಬೇಕು, ಮಾಡಿದ್ದೆ ಸರಿಯಾಗಿ ಬಂತು ಇಲ್ಲ ಅಂತ, ಓಕೆನಾ ಫ್ರೆಂಡ್ಸ್? ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends.